Hi friends, welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರಿಗೂ ಮನೆ ಕಟ್ಟೋದು ಒಂದು ಆಸೆ ಆಗಿರುತ್ತೆ. ಹಾಗೆಯೇ ಇವತ್ತು ನಾವು ಕೂಡ ಗೃಹ ಪ್ರವೇಶ ಮಾಡಿದ್ದೀವಿ. ಅದಕ್ಕೆ ಫರ್ನಿಚರ್ ಬೇಕೇ ಬೇಕಲ್ವ ಒಂದು ಮನೆ ಅಂತಂದಮೇಲೆ. ಕಾಮನಾಗಿ ಏನೆಲ್ಲ ಬೇಕಾಗುತ್ತೆ ಅಂಥದ್ದು ಅವಶ್ಯಕತೆ ಇರುವಂತಹ ವಸ್ತುಗಳು ಬೇಕೇ ಬೇಕು. ಸೊ ಹಾಗಾಗಿ ಸೋಫಾನ ನಾವು ಆರ್ಡ್ರ್ ಮಾಡಿದ್ದೀವಿ. ಇನ್ನೇನು ಬರುತ್ತೆ ಇವಾಗ. ಬರೋದಕ್ಕೂ ಮುಂಚೆ ನಮ್ಮನೆ ಯಾವ ರೀತಿ ಇದೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ಈ ಥರ ಖಾಲಿ ಖಾಲಿ ಇದೆ.
ಹಳೆ ಮನೆಯಿಂದ ತಂದು ಒಂದು ಕಡೆ ಹಾಕ್ಬಿಟ್ಟಿದ್ವಿ. ಇವಾಗ ಸೋಫಾ ತೊಗೊಂಡು ಬರ್ತೀವಿ ಅಂತ ಹೇಳಿದ್ದಕ್ಕೆ ಎಲ್ಲ ಬೇರೆ ಕಡೆ ಎತ್ತಿಟ್ಟು ಖಾಲಿ ಮಾಡಿದ್ದೀನಿ. ಇನ್ನೇನು ಆನ್ the way ಬರ್ತಾ ಇದ್ದೀವಿ ಅಂತ ಫೋನ್ ಮಾಡಿದರು. ಸೊ ನೋಡಿ, ಈ ಥರ ಖಾಲಿ ಖಾಲಿಯಾಗಿ ಇದೆ. ನೋಡೋಣ ಸೋಫಾ ಇಟ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ.
ಏನು ತಿಂತಿದ್ಯಾ ಕಂದ? ಏನದು?
ಬೆಡ್ಡು.
ಬ್ರೆಡ್ ಅಲ್ಲ ಅದು, ವಡಾಪಾವ್.
ವಡಾಪಾವ್.
ಬೆಡ್ಡು.
ಬ್ರೆಡ್ ಅನ್ಬಾರ್ದು ಕಂದ, ವಡಾಪಾವ್. ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಬಂತು.
ಅದನ್ನು ಆರ್ಡರ್ ಮಾಡಿದ್ವಿ, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ. ಇಷ್ಟ ಆಯ್ತಮ್ಮ? ಚೆನ್ನಾಗಿದೆಯಾ?
ಬರ್ತೀವಿ ಬರ್ತೀವಿ ಅಂತೇಳಿ Finally ಇವಾಗ ಬಂದರು. ತುಂಬ ಹೊತ್ತು ಸಂಜೆಯಿಂದನೂ ವೆಯ್ಟ್ ಮಾಡ್ತಿದ್ವಿ ಬರ್ತಾರೆ ಬರ್ತಾರೆ ಅಂತ. ಇವಾಗ ಟೈಮ್ ಬಂದು 7:30 to 8 o'clock ಹತ್ತತ್ರ ಆಗಿದೆ. ಸಂಜೆಯಿಂದನೂ ವೆಯ್ಟ್ ಮಾಡ್ತಾ ಇದ್ವಿ. Finally ಇವಾಗ ಬಂದರು. ನೋಡಿ ಯಾವ ರೀತಿ ಇದೆ ನಮ್ಮ ಸೋಫಾ ಅಂತ. ಒಂದನ್ನ ಇಟ್ಟು ಮತ್ತೆ ಇನ್ನೊಂದನ್ನ ತರೋದಕ್ಕೆ ಹೋಗಿದ್ದಾರೆ. ಯಾಕಂತಂದ್ರೆ ಅವರು ಸ್ಟೆಪ್ಸ್ನ ಹತ್ಕೊಂಡು ಬರಬೇಕು, ಲಿಫ್ಟಲ್ಲಿ ತರೋದಕ್ಕೆ ಆಗೋದಿಲ್ಲ ಅಂತ. ನಮ್ಮ ಪಾಪು ನೋಡಿ, ಅವರು ಇಟ್ಟೋಗಿದ ತಕ್ಷಣನೇ ಹತ್ಕೊಂಡು ಕೂತಿದ್ದಾನೆ. ಅವನಿಗಂತೂ ಸಖತ್ ಇಷ್ಟ ಆಯಿತು. ಇದು ಹೊಸ ಸೋಫಾ ಬಂತು, ಹೊಸ ಸೋಫಾ ಬಂತು ಅಂತ ತುಂಬಾ ಖುಷಿ ಪಡ್ತಿದ್ದ. ಸಖತ್ ಎಂಜಾಯ್ ಮಾಡ್ತಿದ್ದ ಅವನು. ಸೋಫಾ ಯಾರಿಗೆ ಅಂತಂದರೆ ನನಗೆ ಅಂತ ಹೇಳ್ತಿದ್ದ. ಮಕ್ಕಳಿಗೆ ಹಾಗೇನೆ ಮನೆಗೆ ಏನಾದರೂ ಒಂದು ಹೊಸ ವಸ್ತು ತಂದಾಗ ಸಖತ್ ಖುಷಿ ಪಡ್ತಾರೆ. ಮಕ್ಕಳು ಅಂತ ಅಲ್ಲ, ನಮಗೆ ಕೂಡ ಹಾಗೇನೆ ಮನೆಗೆ ಹೊಸದಾಗಿ ಏನಾದರೂ ಒಂದು ವಸ್ತು ತಂದಾಗ ಖುಷಿ ಹಾಗೇ ಆಗುತ್ತೆ. ಇದನ್ನು ನೋಡ್ತಿದ್ರೆ ನನಗೆ ಚೈಲ್ಡ್ಹುಡ್ಡು ನೆನಪಾಗುತ್ತೆ. ನಮ್ಮನೇಲಿ ದಿವಾನ್ ಕಾಟ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಈ ಥರ ಒಂದೊಂದು ವಸ್ತು ತಂದಾಗಲೂ ಕೂಡ ನಮ್ಮ ತಂದೆ ತುಂಬಾ ಖುಷಿ ಪಡ್ತಿದ್ವಿ. ಇವತ್ತು ಅದೇ ಥರ ಫೀಲ್ ಆಗ್ತಿತ್ತು. ತುಂಬ ದಿನಗಳ ಆದಮೇಲೆ ನಾವು ಫರ್ನಿಚರ್ನ ತಗೋತಿರೋದು. ಹಳೆ ಮನೇಲಿ ಇದ್ದಾಗ ತಗೊಳ್ಳೋಣ ತಗೊಳ್ಳೋಣ ಅಂತ ನೋಡೋದಕ್ಕೆ ಹೋಗೋದು ಮತ್ತು ವಾಪಸ್ ಬರೋದು. ತುಂಬ ಒಂದು 2-3 ಸಲನೇ ನಾವು ಈ ಥರ ಮಾಡಿದ್ದೀವಿ. ತೊಗೊಬಿಡ್ಬೇಕು ಅಂತ ಅನ್ಸೋದು ಯಾರಾದರೂ ಗೆಸ್ಟ್ ಬಂದಾಗ. ಬಟ್ ಅಟ್ ಎ ಟೈಮ್ ಇಲ್ಲಿ ಆ ಮನೆಯಿಂದ ಇಲ್ಲಿಗೆ ಶಿಫ್ಟ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ, ಏನಾದರೂ ಹಾಳಾಗುತ್ತೆ ಅಂತ ಹೇಳಿ ವಾಪಸ್ ಬರೋದು ಇದೇ ಥರ ಮಾಡ್ತಿದ್ವಿ. ಸೊ Finally ಇವಾಗ ತಗೊಂಡ್ವಿ. ಹಸ್ಬೆಂಡ್ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಗೊತ್ತಿರೋ ಅಂಥವ್ರು. ಅವರು ಸ್ಟ್ಯಾನ್ಲಿಯಲ್ಲಿ ವರ್ಕ್ ಮಾಡ್ತಿದ್ರು ಮುಂಚೆ, ಇವಾಗ ಅವ್ರದ್ದೇ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಸೋಫಾದೇನೆ. ಅವರೇ ಮನೆಗೆ ಬಂದು ಆರ್ಡರ್ ತಗೋತಾರೆ. ಸೇಮ್ ನಮಗೂ ಕೂಡ ಹಾಗೇನೆ ಆರ್ಡರ್ ತಗೊಂಡು ಹೋಗಿದ್ರು. ಇದು ಹಸ್ಬೆಂಡ್ ಚಾಯ್ಸ್ ಮಾಡಿದ್ದು, ಲೈಟ್ ಕಲರ್ ಇರಲಿ ಅಂತ. ಮಗು ಇರೋದ್ರಿಂದ ಸ್ವಲ್ಪ ಮೇಂಟೆನೆನ್ಸ್ಗೆ ಕಷ್ಟ, ಬಟ್ ಇದೇ ಇಷ್ಟ ಆಯಿತು ಅವರಿಗೆ, ಓಕೆ ಅಂತೇಳಿ ಇದನ್ನೇ ಸೆಲೆಕ್ಟ್ ಮಾಡಿದರು. ತುಂಬ ದಿನ ಆಗಿತ್ತು ನಾವು ಸೆಲೆಕ್ಟ್ ಮಾಡಿ, ಎಲ್ ಶೇಪೇ ತಗೋಬೇಕು ಅಂತ ಇಷ್ಟ ಇತ್ತು. ಸೊ ಅದೇ ಥರ ತಗೊಂಡ್ವಿ ನೋಡಿ. Finally ಅವರೇ ಕವರೆಲ್ಲ ತೆಗೆದು ನೀಟಾಗಿ ಜೋಡಿಸಿ ಇಟ್ಟರು. ಇವಾಗ ಹೇಗೆ ಕಾಣಿಸ್ತಿದೆ ನಮ್ಮ ಮನೆ ಅಂತ ಹೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆಯೇ ಟಿಫೈ ಕೂಡ ಆರ್ಡರ್ ಮಾಡಿದ್ವಿ ನಾವು. ಇವತ್ತೇ ಅದು ತರಬೇಕಿತ್ತು, ಬಟ್ ಮೆಷರ್ಮೆಂಟ್ ಮಿಸ್ ಆಗಿದೆ ಅಂತ ಹೇಳಿ ತಂದಿಲ್ಲ. ಅದಕ್ಕೆ ಇವಾಗ ಮತ್ತೆ ಅಳತೆ ತಗೋತಾ ಇದ್ದಾರೆ. ಒಂದು 2 ಡೇಸಲ್ಲಿ ತಂದುಕೊಟ್ಬಿಡ್ತೀವಿ ಅಂತ ಹೇಳಿದರು. ಬಂದಾಗ ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ ಹೇಳಿ. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ಇದಕ್ಕೆ 50,000 ಆಯಿತು. ಸೋಫಾ ಮತ್ತು ಟಿಫಾಯ್ ಎರಡೂ ಸೇರಿ ಫುಲ್ ಸೆಟ್ಗೆ. ಮೊದಲು 55,000 ಹೇಳಿದರು, ಆಮೇಲೆ 5,000 ಅಷ್ಟೇ ಅವರು ಬಿಟ್ಟಿದ್ದು. ಗೊತ್ತಿರೋರು ಅಂತ ಹೇಳಿ ಇಷ್ಟು ಕಡಿಮೆ ಮಾಡಿದ್ದೀನಿ. ಬೇರೆಯವ್ರಿಗಾದರೆ 65ರಿಂದ 70,000ದವರೆಗೂ ನಾವು ಚಾರ್ಜ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಓಕೆ, ಸೋಫಾ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ಯಾವ ರೀತಿ ಡಿಸೈನ ಸೆಲೆಕ್ಟ್ ಮಾಡಿದ್ವಿ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು ನಮಗೂ ಕೂಡ.
Hi friends, welcome back. Night vlog continue ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ಲೇಟ್ ಆಗಿತ್ತು. ಸೊ ಹಾಗಾಗಿ ಇವತ್ತು ಮಾರ್ನಿಂಗ್ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಅಲ್ಲ, ಇವಾಗ ಈವ್ನಿಂಗ್ ಆಗಿದೆ. ಯಾಕಂತಂದರೆ ಹಸ್ಬೆಂಡ್ ಸ್ವಲ್ಪ ಆಫೀಸ್ಗೆ ಬೇಗ ಹೋದರು. ಸೊ ಹಾಗಾಗಿ ಬೆಳಿಗ್ಗೆ ಅವರೇ ಪೂಜೆ ಮಾಡಿ ಹೋದರು. ಇವಾಗ ಜಸ್ಟು ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಇವತ್ತಿಗೆ ನಮ್ಮದು ಗೃಹ ಪ್ರವೇಶ ಆಗಿ 48 ಡೇಸ್ ಆಗಿದೆ. ಹಾಗಾಗಿ ನಾವೇನು ಶಂಕು ಪೂಜೆಯನ್ನು ಮಾಡಿ ಆ ದೀಪವನ್ನು ಹಚ್ಚಿದ್ವಿ, ಅದನ್ನ ಇವತ್ತಿಗೆ ನಾವು ಆ ದೀಪವನ್ನ ತೆಗಿಬೇಕು. ಸೊ ಹಾಗಾಗಿ ಅದಕ್ಕೋಸ್ಕರ 48 ದಿನದಿಂದನೂ ಕೂಡ ನಾವು ಪೂಜೆಯನ್ನು ಮಾಡ್ಕೊಂಡು ಬಂದಿದ್ವಿ. ಇವತ್ತು ಆ ಪೂಜೆ ಸಮಾಪ್ತಿಯಾಗಿದೆ. ಇವತ್ತು ಏನಾದರೂ ಸಿಹಿ ಮಾಡಿ ಪೂಜೆಯನ್ನ ಮಾಡಿ ಆ ದೀಪವನ್ನ ತೆಗೆದ್ಬಿಡ್ಬೇಕು. ಸೊ ಹಾಗಾಗಿ ಈವ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟು ಸ್ನಾನ ಆಗಿದೆ. ಏನಾದರೂ ನೈವೇದ್ಯಕ್ಕೆ ಅಂತ ಹೇಳಿ ಏನಾದರೂ ಸಿಹಿ ಮಾಡಬೇಕು ಅಂತ ಅಮ್ಮ ಹೇಳಿದ್ರು. ಸೊ ಹಾಗ ಅದಕ್ಕೆ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೆಸರುಬೇಳೆನ ಕೂಗ್ಸಿಟ್ಟಿದ್ದೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇವಾಗ ಹೆಸರು ಬೇಳೆನ ಕೂಗಿಸಿ ಇಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಬೆಲ್ಲ ಹಾಕಬೇಕು. ನಾನು ಈ ಥರ ಬೆಲ್ಲನ ಯೂಸ್ ಮಾಡ್ತೀನಿ, ಕಪ್ಪು ಬೆಲ್ಲ. ಇದು ದೇವರಿಗೆ ಮಾಡೋದ್ರಿಂದ ಟೇಸ್ಟ್ ಕೂಡ ನೋಡೋ ಹಾಗಿಲ್ಲ, ಹಾಗೆ ಮಾಡಬೇಕು. ಒಂದು ಗೆಸ್ ಮೇಲೆ ಹಾಕ್ತೀನಿ. ಕೆಲವೊಬ್ರು ಹೆಸರುಬೇಳೆ ಪಾಯಸ ಮಾಡಿದ್ರೆ ಸ್ವಲ್ಪ ಅಕ್ಕಿ ಅದನ್ನ ರುಬ್ಬಿ ಕೂಡ ಹಾಕ್ತಾರೆ. ನನಗೆ ಅದಷ್ಟು ಇಷ್ಟ ಆಗೋದಿಲ್ಲ. ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಆಗುತ್ತೆ, ಅದು ಗಟ್ಟಿ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಈ ತರ ಮಾಡೋದು, ಹೆಸರು ಬೇಳೆನ ಕೂಗಿಸ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ, ಆ ಬೆಲ್ಲ ಕರಗಿದ ನಂತರ ಆ ಫ್ರೆಶ್ ತೆಂಗಿನಕಾಯಿ ತುರಿನ ಹಾಕ್ತೀನಿ. ಹಾಗೇನೆ ಸ್ವಲ್ಪ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿ, ಆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದು ಫ್ರೈ ಮಾಡಿ ಹಾಕ್ತೀನಿ. ಅಷ್ಟೇನೆ, ನಾನು ಸಿಂಪಲ್ ಆಗಿ ಮಾಡೋದು, ಬಟ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಈ ತರ ಮಾಡಿದ್ರೆ. ಕೆಲವೊಬ್ರು ರವೆ ಹಾಕ್ತಾರೆ, ಅದು ನನ್ಗೆ ಇಷ್ಟ ಆಗೋದಿಲ್ಲ. ಇವಾಗ ಪಾಯಸ ಮಾಡ್ಕೊಂಡಿದ ನಂತರ ಇನ್ನೇನ್ ರೆಡಿ ಆಗ್ತಿದೆ, ಬೆಲ್ಲ ಎಲ್ಲ ಕರಗ್ತಿದೆ. ಪೂಜೆ ಮಾಡ್ಬೇಕು ಇವಾಗ. ಇವಾಗ ತೆಂಗಿನಕಾಯಿ ತುರಿ ಹಾಕೋತಿದೀನಿ. ನೀವು ಬೇಕಿದ್ರೆ ತೆಂಗಿನಕಾಯಿ ತುರಿ ಇಷ್ಟ ಇಲ್ಲ ಅಂದ್ರೆ ಕೊಬ್ಬರಿ ಬೇಕಿದ್ರು ನೀವು ಹಾಕೋಬಹುದು, ಅದು ಚೆನ್ನಾಗಿರುತ್ತೆ. ಹಾಗೇನೆ ಈ ತರ ಒಂದು ಹೆಸರುಬೇಳೆ ಪಾಯಸಕ್ಕೆ ನಾವು ಕಲ್ಸಕ್ಕರೆಯಲ್ಲಿ ಮಾಡಿದ್ರೆ ಕೆಂಪು ಕಲ್ಸಕ್ಕರೆ ಬರುತ್ತಲ್ಲ, ಅದ್ರಲ್ಲಿ ಮಾಡಿದ್ರೆ ಇನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಶುಗರ್ ಬೇಡ ಅಂತ ಹೇಳಿ ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಹಾಕೋಣ. ನನ್ನ ಮಗ ಕೂಡ ನನ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ. ಇವಾಗ ಏಲಕ್ಕಿ ಪುಡಿ ಹಾಕಿದೆ. ಒಂದ್ ಸ್ವಲ್ಪ ಶುಗರ್ ಜೊತೆ ನಾನು ಇದನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದು ಒಂದು ಕುದಿ ಬಂದ್ರೆ ಆಯ್ತು.
ಪಾಯಸ ರೆಡಿಯಾದ ನಂತರ ರಂಗೋಲಿ ಎಲ್ಲ ಹಾಕಿ ದೇವ್ರ ಮುಂದೆ ಹಾಗೂ ಶಂಕು ಎರಡಕ್ಕೂ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮುಗಿಸ್ಕೊಂಡೆ. ಬೆಳಿಗ್ಗೆ ಟೈಮ್ ಸಿಗೋದಿಲ್ಲ ಅಂತ ಹೇಳಿ ಯೂಶ್ವಲಿ ನಾನು ಯಾವಾಗಲೂ ಪೂಜೆ ಮಾಡುವಾಗ ಈವ್ನಿಂಗ್ ಟೈಮೇ ಪೂಜೆಯನ್ನು ಮಾಡೋದು, ಸಂಧ್ಯಾಕಾಲದಲ್ಲಿ ಪೂಜೆಯನ್ನು ಮಾಡ್ತೀನಿ. ಸೇಮ್ ಅದೇ ಥರ ಇವತ್ತು ಕೂಡ ಪೂಜೆನ ಮಾಡಿದೆ. ನೆಕ್ಸ್ಟು ನಮ್ಮ ಪಾಪು ಪೂಜೆ ಮಾಡ್ತಾನೆ ನೋಡಿ.
ಮಾಮಿ ಬುದ್ಧಿ ಉಷೆ ಉಂಡೆ ಮಾಮಿ ಬುದ್ಧಿ ಉಷೆ ಉಷೆ ಉಂಡೆ ಮಾಮಿ ಬುದ್ಧಿ ಉಷೆ ಮಾಮಿ ಬುದ್ಧಿ ಉಷೆ ಮಾಮಿ ಬುದ್ಧಿ.
ಹಾಗೆಯೇ ಹಸ್ಬೆಂಡ್ ಕೂಡ ಸ್ವಲ್ಪ ಬೇಗನೆ ಬಂದರು. ಮಾರ್ನಿಂಗ್ ಬೇಗ ಹೋಗಿದ್ರು ಅನ್ನೋ ರೀಸನ್ಗೆ ಮೀಟಿಂಗ್ಸ್ ಯಾವುದು ಇರಲಿಲ್ವಂತೆ. ಹೇಗೂ ಬಂದಿದ್ದಾರೆ ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಪಾಪುಗೂ ಮನೇಲೇ ಇದ್ದು ಇದು ಬೋರ್ ಆಗುತ್ತೆ ಅಂತ ಹೇಳಿ, ಹಾಗೂ ಪಾಪುಗೂ ಮತ್ತು ನನಗೂ ಇಬ್ಬರಿಗೂ ಮೋಮೋಸ್ ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ತಿನ್ನೋಣ ಅಂತ ಇಲ್ಲಿಗೆ ಬಂದಿದ್ದೀವಿ.
ನೆಕ್ಸ್ಟ್ ಬಂದು ಇವಾಗ ಮೊದಲು ನಮ್ಮ ಪಾಪು ಅವನಿಗೆ ಏನೇನು ಬೇಕು, ಏನೇನು ಇಷ್ಟ ಆಗುತ್ತೆ ಅದನ್ನು ಶಾಪಿಂಗ್ ಮಾಡಿದ್ದಾನೆ. ಅವನೇ ಒಂದು ಸ್ಮಾಲ್ ಟ್ರಾಲಿ ತಗೊಂಡು ಎಲ್ಲ ಹಾಕೊಂಡಿದ್ದಾನೆ. ಅವನಿಗೆ ಏನು ಇಷ್ಟ ಆಗುತ್ತೆ, ಫ್ರೂಟ್ಸ್ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು, ಇದನ್ನು ಅವನೇ ಕೂಡ ವೆಯ್ಟ್ ಕೂಡ ಚೆಕ್ ಮಾಡಿಸ್ಕೋತಾ ಇದ್ದಾನೆ. ಆಮೇಲೆ ನೆಕ್ಸ್ಟು ನನಗೆ ಏನು ಐಟಮ್ಸ್ ಬೇಕು ನಾನು ತಗೋಬೇಕು ಇವಾಗ.
ವೇಟ್ ವೇಟ್, ತಗೋ ತಗೋ, ಬನಾನ ಹಾಕು, ಕಿವಿ ಹಾಕು. Wait wait.
ಹಾಗೆಯೇ ನನಗೆ ಸ್ವಲ್ಪ ಗ್ರಾಸರೀಸು ಮತ್ತು ಫ್ರೂಟ್ಸ್ ತಗೋಬೇಕಿತ್ತು. ಹಾಗೆಯೇ ಕಿಚನ್ ಸ್ಟೂಲ್ಸ್ ಕೂಡ ಬೇಕಿತ್ತು ಸ್ವಲ್ಪ, ಅದನ್ನು ನೋಡ್ತಾ ಇದ್ದೀನಿ. ಇವಾಗ ಇದನ್ನು ತಗೊಂಡ ನಂತರ ಇನ್ನೇನು ಮನೆಗೆ ಹೊರಡಬೇಕು. ಆಲ್ಮೋಸ್ಟ್ 7:30 8 ಓ ಕ್ಲಾಕ್ ಆಗಿದೆ ಟೈಮ್ ಇವಾಗ.
ನೀನ್ ಬೇಬಿ ತಗೋ, ದೊಡ್ಡೋಳು. ಪಾಂಡ್ಸ್ ತಗೊಂಡಿದ್ದಾರೆ.
ಈ ರೀತಿಯಾಗಿತ್ತು ಇವತ್ತಿನ ನನ್ನ ಡೇ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಆಲ್.